2, 1, start.
ಖುಷಿ ಕ್ಲೀನು, ಖುಷಿ ಕ್ಲೀನು. ಅವೇನು ಹಾಕತ್ತಾ ಇಲ್ಲ, ಅದು ತಗೊಳ್ಳೋದಿಲ್ಲ ಖುಷಿ, ಅದು ತಗೋತಾ ಇಲ್ಲ ಖುಷಿ.
ಮಸಾಲೆನೂ ಹಾಕಿಲ್ಲ ನಾನು, ಮುಟ್ಟೆ ಇಲ್ಲ.
ಖುಷಿ ತಗೊಳ್ಳಲ್ಲ, ಫೈನಲ್ ತಗೊಳ್ಳಲ್ಲ ಅದು. ಎಲ್ಲ ತಿಂದಿದ್ಕೆ ಈಗ ಸುಕ್ಕಾ ಪುರಿ ಫ್ರೀ ಅಂತೆ.
ಕುಡಿಬೇಡ. ಎತ್ಕೊಳ್ಳಿ ಎಲ್ರು.
ಅಂಡ್ ಸ್ಟಾರ್ಟ್ ಆಗಿ panipuri challenge. ಇವಾಗ ಮೊದಲು ಆ ಚಾಲೆಂಜ್ ಆಕ್ಸೆಪ್ಟ್ ಮಾಡಿರೋದು ನಮ್ಮ ಅಕ್ಕ. ಟೈಮಿಂಗ್ಸ್ ಬಂದು 2 ನಿಮಿಷ, ಒಬ್ಬೊಬ್ರಿಗೆ 2 ನಿಮಿಷ. 2 ನಿಮಿಷದಲ್ಲಿ ಒಬ್ಬೊಬ್ರು ಎಷ್ಟು ತಿಂತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಐತೆ. ಅವರಿಗೆ ಇವತ್ತಿನ ಒಂದು ದೊಡ್ಡ ಬಹುಮಾನ ಸಿಗುತ್ತೆ. ಅಂಡ್ ಟೈಮ್ ಸ್ಟಾರ್ಟ್.
ದೊಡ್ಡ ಬಹುಮಾನ.
ಇರು ಇರು, ಸ್ಟಾರ್ಟ್ ಮಾಡ್ದಾ?
ನಾನೇ ಗೆಲ್ಲಿ, ನಾನೇ ಗೆಲ್ಲಿ.
ಆಯ್ತಾ?
3, 2, 1, start.
Start.
ಮಾತಾಡ್ಸ್ಕೊಂಡು
ಹಾ, ಪಾನಿಪುರಿ ಕೊಟ್ಟಿರೋ ಲಾಸ್ಟ್ ತೋರಿಸ್ತೀನಿ ಬಿಡಿ. ಹ್ಞೂ, ನೆಕ್ಸ್ಟ್ ತೋರಿಸ್ತೀನಿ. ಇನ್ನು ಬೇಗ ತಿನ್ನಕ ಪಾರಕ ತೆಗಿತಾ ಇದ್ದೀನಿ. ಎಲ್ಲರೂ ಒಂದೇ ಸಾರಿ ಕ್ಲಾರಿಟಿ ಬರಬಾರ್ದಾ? ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನೀನು ದೂರ ದೂರ ಹೋದ್ರೆ ನಾನು ಹೆಂಗ್ ವಿಡಿಯೋ ಮಾಡ್ತೀನಿ? ಬಾ ಹತ್ರಕ್ಕೆ, ವಾಯ್ಸ್ ಕೇಳ್ಬಾರ್ದಾ? ಮೊದಲೇ ಡಿಸ್ಟರ್ಬೆನ್ಸ್ ಜಾಸ್ತಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವತ್ತಿನ ಒಂದು ವ್ಲಾಗ್ನ ಇವಾಗ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನು ಸ್ಪೆಷಲ್ ಇರುತ್ತೆ ಅಂತ ಎಸ್ ಅಂದರೆ, ಎಸ್, ಇವತ್ತು ನನ್ನ ಫ್ಯಾಮಿಲಿ ಜೊತೆ ಪಾನಿಪುರಿ ಚಾಲೆಂಜ್ನ ತಗೋತಾ ಇದ್ದೀನಿ. ಸೊ ಇವತ್ತು ಚಾಲೆಂಜಲ್ಲಿ ಯಾರ್ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ, ಹಾಗೆ ಹೇಗಿರುತ್ತೆ ಇವತ್ತು ಫನ್ನು, ಮೋಜು ಮಸ್ತಿ, ಜೊತೆಗೆ ಗೆಲ್ಲೋರು ಯಾರು, ಅದನ್ನೆಲ್ಲ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ತೀನಿ. ಅದನ್ನ ನೋಡೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಇವತ್ತಿನ ಒಂದು ವಿಡಿಯೋ ಹೆಂಗಿತ್ತು ಅಂತ ನಮಗೆ ತಿಳಿಸೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂತ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಪಾನಿಪುರಿ ಚಾಲೆಂಜ್ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ ಶೀಲಾ ರಮೇಶ್ ವ್ಲಾಗ್. ಓಕೆ, ಈಗ ಫೈನಲಿ ನೋಡ್ತಾ ಇದ್ದೀರಾ, ನಾನು ಬಂದು ಬ್ಯಾಂಗಲ್ ಸ್ಟೋರಿಗೆ ಬಂದಿದ್ದೀನಿ. ಚಾಲೆಂಜ್ನ ತಗೊಂಡ್ವಿ ಅಂತ ಅಂದಮೇಲೆ ಚಾಲೆಂಜಲ್ಲಿ ಗೆದ್ದವ್ರಿಗೆ ಏನಾದರೂ ಗಿಫ್ಟ್ ಕೊಡ್ಲೇಬೇಕಾಗುತ್ತಲ್ವಾ? ಸೊ ಗಿಫ್ಟ್ನ ತಗೊಳ್ಳೋದಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಇದು ಬಂದು ನನ್ನ ಒಂದು ಯೂಟ್ಯೂಬ್ ಪೇಮೆಂಟ್ ಬಂದಿರೋ ಪ್ರಯುಕ್ತ ಕೂಡ ಆಗಿರುತ್ತೆ. ನೋಡೋಣ ಯಾವ ಗಿಫ್ಟ್ ಸೆಲೆಕ್ಟ್ ಆಗುತ್ತೆ, ಯಾವ ಗಿಫ್ಟ್ನ ಪ್ಯಾಕ್ ಮಾಡ್ತೀನಿ, ಹಾಗೆ ಗೆಲ್ಲೋರು ಯಾರು, ಆ ಗಿಫ್ಟ್ನ ಯಾರು ಕೊಡ್ತೀನಿ, ಅದನ್ನೆಲ್ಲ ತೋರಿಸ್ತೀನಿ, ನೋಡ್ತಾ ಇರಿ. ಇವಾಗ ಫಸ್ಟ್ ಗಿಫ್ಟ್ ಸೆಲೆಕ್ಟ್ ಮಾಡ್ಕೊತೀನಿ, ಓಕೆನಾ? ಸ್ಟಾಪ್ ಮಾಡಿ. ಲಾಸ್ಟ್ ಫೈನಲಿ ಗಿಫ್ಟ್ ಪ್ಯಾಕ್ ಆಯಿತು. ಇವಾಗ ಬನ್ನಿ ಗೇಮ್ ಸ್ಟಾರ್ಟ್ ಮಾಡುವ. And start the game, panipuri challenge. ಇವಾಗ ಮೊದಲು ಆ ಚಾಲೆಂಜ್ನ ಅಕ್ಸೆಪ್ಟ್ ಮಾಡಿರೋದು ನಮ್ಮ ಅಕ್ಕ. ಟೈಮಿಂಗ್ಸ್ ಬಂದು 2 ನಿಮಿಷ, ಒಬ್ಬೊಬ್ರಿಗೆ 2 ನಿಮಿಷ. 2 ನಿಮಿಷದಲ್ಲಿ ಒಬ್ಬೊಬ್ರು ಎಷ್ಟು ತಿಂತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಐತೈತೆ.
ಖುಷಿ ಕುತ್ಕೋಬಾ. ಏನ್ತೀನಿ ಕುತ್ಕೋ, ವಿಡಿಯೋ ಕಾಣಿಸ್ತಾ ಎಲ್ಲರೂ.
ಅವರಿಗೆ ಇವತ್ತಿನ ಒಂದು ದೊಡ್ಡ ಬಹುಮಾನ ಸಿಗುತ್ತೆ.
ದೊಡ್ಡ ಬಹುಮಾನ.
ಅಂಡ್ ಟೈಮ್ ಸ್ಟಾರ್ಟ್.
ಇರು ಇರು, ಸ್ಟಾರ್ಟ್ ಮಾಡ್ದಾ?
ನಾನೇ ಗೆಲ್ಲಿ, ನಾನೇ ಗೆಲ್ಲಿ.
ಆಯ್ತಾ?
3,
ನಮ್ಮ ಅಕ್ಕ
2, 1, start.
Start.
ಆಯ್ತು ಬಿಡು, ಮಾತಾಡ್ಸ್ಬೇಡ ನೀನಲ್ಲ.
ಹಾ, ಪಾನಿಪುರಿ ಕೊಟ್ಟಿರೋನು ಲಾಸ್ಟಲ್ಲಿ ತೋರಿಸ್ತೀನಿ ಬಿಡಿ.
ತೋರಿಸ್ತೀವಿ. ನೆಕ್ಸ್ಟ್ ತೋರ್ಸು, ನೆಕ್ಸ್ಟ್ ತೋರ್ಸು.
ಹ್ಞೂ, ನೆಕ್ಸ್ಟ್ ತೋರಿಸ್ತೀನಿ. ಇನ್ನೂ ಬೇಗ ತಿನ್ನಕ್ಕ, ನೀನ್ ಹಿಂಗ್ ತಿಂದ್ರೆ ಇಷ್ಟೊತ್ಕೊಂದ್ ಪ್ಲೇಟೇ ಖಾಲಿ ಮಾಡ್ಬಿಡ್ಬೇಕಾಗಿತ್ತು.
ಹೇಳ್ತಾನಿಲ್ಲ.
ನಾವು ಪಾನಿ ಹಾಕ ತಿಂದಿಯಾರ ಪಾಯಿಂಟ್ಸ್.
ಪರವಾಗಿಲ್ಲ, ಇಲ್ಲ ಇಲ್ಲ, ಪಾನಿ ಹಾಕಲ್ಲ, ಪಾನಿ ಚೆನ್ನಾಗಿಲ್ಲ.
ನಾನು
ಆಕ್ಚುಲಿ ಕಣಕ್ಕ.
ಒಂದೊಂದ್ರಲ್ಲಿ ಎಷ್ಟವೇ ಲೆಕ್ಕ ಹಾಕಂಡ್ಯಾ?
ಹಾ,
ಒಂದೊಂದ್ರಲ್ಲಿ ಎಷ್ಟೆಷ್ಟವೇ ಲೆಕ್ಕ ಹಾಕಂಡ್ಯಾ?
ಇಲ್ಲ, ಹೆಂಗ್ ಲೆಕ್ಕ ಹಾಕೊಂಬಂದಾಯ್ತು. 7 7 ಹೋಗ್ತದೆ.
7 ಆಯ್ತಾ?
ಒಂದು ನಿಮಿಷ ಸಾಕಿ ಹಾಕ್ತೀನಿ.
ಹ್ಞೂ, ಏಯ್ ಎಲ್ಲ ಈಗಾಗಲೇ ಆಗೇ ಹೋಯ್ತು ಒಂದು ನಿಮಿಷ.
ಹ್ಞೂ,
ಹ್ಞೂ, ಒಂದು ನಿಮಿಷ ಆಗಿದ್ರೆ ಎರಡು ಪಾಪ್.
ಇನ್ನು 5 ಸೆಕೆಂಡ್ಸ್ ಐತೆ ಒಂದ್ ನಿಮಿಷಗೆ. ಅದಕ್ಕೆ ಮಾಡ್ತೀನಿ.
ಬೇಗ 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 ಅಕ್ಕ, ಮುಗೀತು. ಎರಡು ಪ್ಲೇಟ್ ಖಾಲಿ ಮಾಡ್ತೀಯ ಅನ್ನೋದು ಡೌಟು ಅಕ್ಕ ನನಗೆ.
ಹಾಕೊಳ್ಳೋದೆಲ್ಲ ಇಲ್ಲ.
ಆಯ್ತು ಆಯ್ತು.
ಮಾಡ್ಕೊಳ್ಳಿ. ಆಯ್ತು, ಒಂದ್ ಪ್ಲೇಟ್ ಒಂದ್ ನಿಮಿಷಕ್ಕೆ ಒಂದೊಂದು. ಅಣ್ಣ, ಇನ್ನೊಂದು ಪ್ಲೇಟ್ ರೆಡಿ ಮಾಡು.
ಅಣ್ಣ, ಇನ್ನೊಂದು ಪ್ಲೇಟ್ ರೆಡಿ ಮಾಡಿ. ಇನ್ನು ಎರಡು.
ಇನ್ನು ಎರಡು ಆಯ್ತು, ಇನ್ನೇನು
ಅಮ್ಮನ್ ಹಾಕ್ಲಿರು, ಅಮ್ಮನ್ ಒಂದೇ ಆಗೋದು. ಅಣ್ಣ ಬೇಗ ಚಾಲೆಂಜ್.
ಇನ್ನೊಂದು ರೆಡಿ ಮಾಡಿ ಫಸ್ಟು. ನೋಡೋದ ಬೇಗ ತಿನ್ಕತ್ತಾಳ. ಆಗಲ್ಲ, ಇದನ್ನ ಕಂಪ್ಲೀಟ್ ಮಾಡೋದೇ ಡೌಟು.
ಅವ್ರು ರೆಡಿನೇ ಮಾಡಿಲ್ಲ ಅಲ್ಲಿ. ಇಲ್ಲ ಅಲ್ಲ, ನಮ್ಗೆ
ಇರು,
ನಿಮ್ಗೆ ಕೊಡು, ಅಕ್ಕಿ ಸಾಕು. ಅಣ್ಣ ಒಂದ್ಸಲ ಬೇರೆ
ಆಯ್ತು ಆಯ್ತು ಆಯ್ತು.
ಟೈಮ್ ಸ್ಟಾಪ್ ಮಾಡೋದಷ್ಟೇ, ಇದು ಲೇಟ್ ಆಗುತ್ತೆ.
ಹಾ,
2 ನಿಮಿಷ ಆಯ್ತಕ್ಕ.
ನಿಧಾನ ನಿಧಾನ ಅಂತ ನಾನು ಹೇಳಕ್ಕಾಗಲ್ಲ. ಅಂಡ್ ಟೈಮ್ is ಅಣ್ಣ ಕೊಡಿ ಅಣ್ಣ, ಕೊಡಿ ಅಣ್ಣ. ಟೈಮ್ ಸ್ಟಾಪ್ ಮಾಡು. ಟೈಮ್ ಆಯ್ತಾ? ಇನ್ನೂ ಒಂದು. ಹಾ, ಆಯ್ತು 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 ಆಯ್ತು.
ಮೋಸ್ಟ್ಲಿ ಅದೊಂದೇ ಆಗೋದು ಅನ್ಸುತ್ತೆ. ಬಾಯಿ ಖಾಲಿ ಆಗಿರೋದು ತೋರಿಸ್ಬೇಕು.
5 4 3 2 1 0 complete.
Completed 2 plate.
Clap ಹಾಕ್ಸ್ರು ಹೋಗ್ಲಿ, ಎರಡು ಪ್ಲೇಟ್ ಕಂಪ್ಲೀಟ್ ಮಾಡೋಳೆ.
ನಿಧಾನಕ್ಕೆ ಎರಡೇ ಪ್ಲೇಟು.
ಎಸ್, ಒಬ್ರದ್ದು ಕಂಪ್ಲೀಟ್ ಆಗಿದೆ. ಅಂಡ್ ನೋಡಿ ಇಲ್ಲಿ ಇನ್ನು ಇಷ್ಟೆಲ್ಲ ಬ್ಯಾಲೆನ್ಸ್ ಐತೆ. ಕ್ಲೀನ್ ಅಂಡ್ ಕ್ಲಿಯರ್ ಆಗಿ, ಎಲ್ಲ ಕ್ಲೀನ್ ಕ್ಲೀನ್ ಆಗ್ಬೇಕು ಪ್ಲೇಟುವೆ ಜೊತೆಗೆ.
ಇದೆಲ್ಲ ಪುರಿ ಅಲ್ಲ, ಇದೆಲ್ಲ ಅಲ್ಲ. ಅದೆಲ್ಲ ಹೇಳ್ಬೇಡ, ನಮಗೂ ಆಗಲ್ಲ ಅದೆಲ್ಲ.
ಹೊಡೆದೇ ಬಿಡ್ತೀನಿ ಹಂಗ ಅನ್ಬಿಟ್ಟು ನೀವು ಅಲ್ಲಿರೋದು ಅಲ್ಲೇ, ಇಲ್ಲಿರೋದು ಇಲ್ಲೇ ಬಿಟ್ಬಿಟ್ರೆ.
ಇಲ್ಲ ಇಲ್ಲ, ಪಾನಿ ಹಾಕೊಂಡು ಪುರಿ ತಿನ್ನೋದು ಇಂಪಾರ್ಟೆಂಟ್ ಅಷ್ಟೇ.
ರೆಡಿನಾ ಅಣ್ಣ? ಕೊಡಿ ಇವಾಗ ಇನ್ನೊಂದೊಂದು. ನೆಕ್ಸ್ಟ್ ಯಾರು
ಇನ್ನೆರಡು ಚಾಲಕ.
ನಾನು ಲಾಸ್ಟ್.
ಖುಷಿ, ನಿಂಗೆ ಯಾಕೋ ಎರಡು ಮೇಲೆ ತಿಂದೆ.
ಇವಾಗ? ನೆಕ್ಸ್ಟ್ ಚಾಲೆಂಜ್ ನ ತಗೋತಾ ಇದ್ದಾರೆ ಶಾಲಿನಿ ವೈಡಿ ಅವರು.
ಇನ್ನೊಂದು ಪ್ಲೇಟು. ನಿಮಿಷ. ಇನ್ನೊಂದು ಪ್ಲೇಟ್.
ನೀನು ಜಾಸ್ತಿ ಗಲಾಟೆ ಮಾಡ್ಬೇಡ ಖುಷಿ, ನಾನು ಇಲ್ಲಿ ವಾಯ್ಸ್ ಕೊಡಕ್ಕಾಗಲ್ಲ.
ನೀನ್ ಎರಡು ಪ್ಲೇಟ್ ಮೇಲೆ ಆಗಲ್ಲ ಅನ್ಸ್ತದ ಅಕ್ಕ? ಎರಡು ಪ್ಲೇಟ್ ಮೇಲೆ ಆಗಲ್ಲ ಅನ್ಸ್ತದ ನಿನ್ಗೆ?
ಹಾ, ಟೈಮ್ ಕೊಡು. ಯಾರು
ಇಟ್ಕೋ ಇಡು.
ಅಕ್ಕಂಗೆ ಎರಡು ಪ್ಲೇಟ್ ಮೇಲೆ ಆಗಲ್ಲ ಅನ್ಸ್ತದೆ.
ನೀನ್ ಹಂಗೆ ಕೈಲಿ ಇಟ್ಕೊಂಡು ತಿನ್ನಕ್ಕಾಗಲ್ಲ, ಒಂದ್ಸಲ ಹಾಕ್ಬೇಕು, ಒಂದ್ಸಲ ತಿನ್ಬೇಕು.
ಆಗ್ಲಿಲ್ಲ ಅಂದ್ರೆ ಆಮೇಲಿಂದ ತಿನ್ಲಿ ಬಿಡು.
ಈಗ ಸದ್ಯಕ್ಕೆ ಸಾಕು.
ನಾನ್ ಫಾಸ್ಟ್.
ಮೊದ್ಲೇ ಒಪ್ಕೊಬಿಟ್ಲು ನನ್ ತಂಗಮ್ಮ. ಹಾ, ಟೈಮ್ ಕೊಡು ಈಗ.
ಓಕೆ, ಸ್ಟಾರ್ಟ್ ಮಾಡ್ದಾಕ?
ಹಾ.
3 2 1 start.
Go go go. ಆಯ್ತದೆ, ತಿನ್ನು ಶಾಲಿ. ಎರಡು ಕಂಪ್ಲೀಟ್ ಮಾಡು ಶಾಲಿ.
ನಿಧಾನ, ಉಸಿರು ಕಟ್ಕೊಂತೀಯ, ಉಸಿರು ಕಟ್ಕೊಂತೀಯ, ಹುಷಾರು.
ಅಯ್ಯೋ, ಹುಡುಗಿ ದೊಡ್ಡ ದೊಡ್ಡ
ಎರಡು ಕಂಪ್ಲೀಟ್ ಮಾಡು ಶಾಲಿ.
ಅಲ್ಲ, ಈ ಹುಡುಗಿಗೆ ದೊಡ್ಡ
ಎರಡು ಅಲ್ಲ, ಎರಡು ಕಂಪ್ಲೀಟ್ ಮಾಡು ಶಾಲಿ.
ಅಣ್ಣ, ನೆಕ್ಸ್ಟ್ ಹಾಕೋದಕ್ಕೆ ಚಿಕ್ಕ ಪುರಿ ಹಾಕಿ.
ಅವಳು ಅದ್ರ ಮೇಲೆ ತಿನ್ಲಿ ಬೇಕಾದ್ರೆ. ಇಬ್ರು ಟೈ ಆದ್ರೂ ಆಗುರಿ ಅಕ್ಕನು ತಂಗಿನುವೆ.
ಏ ಹುಷಾರು, ನಿಧಾನ ತಿನ್ನು, ಗಂಟ್ಲು ಹುಷಾರ್ ಮೆಸರ್ಸ್ಕೊಳ್ತೀಯ. ಬೇಜಾನ್ ಟೈಮ್ ಐತೆ.
ಏ ಚೇರಪ್ ಮಾಡ್ರ ಓಲಿ ಶಾಲಿ ಶಾಲಿ ಅಂತ.
ಆಗಲ್ಲ ಅಂತ ಅಂದ್ಲು.
ಶಾಲಿ ಶಾಲಿ ಶಾಲಿ.
ನಿಧಾನ ನಿಧಾನ. ನಾವು ಅಪ್ಪಂಗೆ ಚಾಲೆಂಜ್ ಎಲ್ಲ ಕೊಟ್ರೆ ಅಮ್ಮ ಎರಡು ಪುರಿ ನಕ್ಕೊಚ್ಕೊಂಡು ಎಲ್ಲರೂ ಫುಲ್ಲು ಅವ್ರ ಸುತ್ತ ನಿಂತ್ಕೊಳ್ಬೇಕು ಹಂಗ್ ಮಾಡ್ಬಿಡ್ತದೆ.
ಅಯ್ಯೋ ಆಲೆ ಒಂದ್ ನಿಮಿಷ
ನಿಧಾನ ಅಣ್ಣ, ಇನ್ನೊಂದು ಟೇಸ್ಟ್ ಕೊಡಿ ಒಳ್ಳೇದು.
ಹಾಗೆ ನಾನು ಮಧ್ಯ ಮಧ್ಯದಲ್ಲಿ ಸ್ಟಾಪ್ನ ಮಾಡ್ತಾ ಇದ್ದೀನಿ, ಕಂಟಿನ್ಯೂಸ್ಲಿ ತೋರಿಸ್ತಾ ಇಲ್ಲ. ಲಾಸ್ಟಿಗೆ ಯಾರು ಗೆಲ್ತಾರೆ ಅಂತ ಮೇಲೆ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ.
ಅಕ್ಕ, ಇನ್ನೊಂದೇ ನಿಮಿಷ ಬಾಕಿ.
ಬಿಟ್ಟಿಯಲ್ಲ ಶಾಲಿ.
ಅಣ್ಣ ಬೇಗ.
ಪಾಸ್ ಇಲ್ಲ ಅಂದ್ರೆ ನನ್ ಪಾಸ್ ಅವಳೇ ಅವಳೆ.
ಹಾ,
ಅಣ್ಣ ವೈಟ್ ಬೇಗ ರೆಡಿ ಮಾಡಿ.
ರೆಡಿ ಮಾಡಿ ಇನ್ನೊಂದು ಪ್ಲೇಟು. ನನ್ನ ಪರ್ಸ್ ಪೂರ್ತಿ ಖಾಲಿ ಮಾಡೋದಂತೂ ಗ್ಯಾರಂಟಿ ಆಗಿದೆ.
ಖಾಲಿ ಖಾಲಿ.
ಕಾಂಪಿಟೇಷನ್ ಇಟ್ಟಿಯಲ್ಲ ಹಂಗೇನೆ. ಅಲ್ಲೇ ಇಡು, ಅಲ್ಲೇ ಇಡು.
ಶಾಲಿನಿ ಮಾತು ಕೂಡ ಆಗಲ್ಲ, ಜನನೂ ನೋಡಲ್ಲ ನೋಡು ಖಾಲಿ ಮಾಡಕ್ಕೋಸ್ಕರ.
ಹಾಕೊಂಡ ಇದೆ. ಆಗೋಯ್ತು, ಇನ್ನೊಂದು ಅವೆಲ್ಲ ಹೆಂಗೆ ಖಾಲಿ ಮಾಡ್ಬೇಕಲ್ಲ.
ಅಕ್ಕ ಬಿಡು, ಹೊಂಟೋದೆ ಬಿಡು ಅಕ್ಕ, ಹೊಂಟೋದೆ ಬಿಡು.
ಎಷ್ಟು
ಬೇಗ ಬೇಗ ಆಯ್ತು, ಪಾನಿ ಇರ್ಲಿ, ಪುರಿ ಕೊಟ್ಬಿಡಿ ಅಂತ.
ಕೊಡಿ ಕೊಡಿ ಬೇಗ.
ಟೈಮ್ ಸ್ಟಾಪ್ ಮಾಡು.
ಪಾನಿ ಇರ್ಬೇಕು ಅಂದ್ರೆ ಕೊಡಿ. ಸ್ಟಾಪ್ ಮಾಡಿದ್ದೆ. ಅವಳು ತಿಂತಾಳೆ.
ಎಸ್.
ಸ್ಟಾರ್ಟ್ ಮಾಡು, ಸ್ಟಾರ್ಟ್ ಮಾಡು.
5, 4, 3, 2, 1, ಸ್ಟಾಪ್.
ಇನ್ನೊಂದಾರು ತಿನ್ನೆ.
ಆ್ಯಂಡ್ ಇವ್ರದ್ದು ಇವಾಗ ಟೈಮ್ is complete ಆಗಿದೆ. ಇವ್ರ ಪ್ಲೇಟಲ್ಲಿ ಇನ್ನೂ ಕೂಡ ಇಷ್ಟು ಬ್ಯಾಲೆನ್ಸ್ ಇದೆ.
ಎರಡು ಹಾಕ್ಬಿಟ್ಟ ಬಾಯಿಗೆ. ಆಕ್ಚುಲಿ ಬಾಯಿ ಖಾಲಿ ಇರೋ ತೋರ್ಸು. ಎಷ್ಟಾಯ್ತು ಅವ್ರಿಗೆ? 2 ಪ್ಲಸ್.
ಸೊ ಇವಾಗ ನೋಡೋಣ, ಸೆಕೆಂಡ್ ಚಾಲೆಂಜ್ ಆಯಿತು.
ಕುಶಾಲ್
ಇವಾಗ ಮೂರನೇದು ಒಂದು ನಮ್ಮ
ಕುಶಾಲ ಚಾಲೆಂಜಿಂದ ತೆಗ್ದಾಕ.
ಇಂಚರ್ ಅವ್ರು ತಗೋತಾ ಇದ್ದಾರೆ.
ಭಯನಾ?
ಏ ನೀನ್ ನೋಡ್ಬೇಡ ಕಣೋ, ದೂರ ಹೋಗೋ ಕಡೆ.
ಏ ಪರವಾಗಿಲ್ಲ ಬಾರು, ಭಯ ಯಾರಿಗೋ
ಇವಳ್ಗೆ ಇಡಬೇಕಾ?
ರೆಡಿನಾ?
ಇಲ್ಲ.
ರೆಡಿ ಆಯ್ತಾ? ಕೊಡಿ, ರೆಡಿ ಮಾಡ್ಕೊಡಿ. ಇನ್ನೂ ಎರಡು ಕೊಡಿ.
ಕಾಂಪಿಟೇಷನ್ ಮಾಡ್ತಾ ಇದೀವಿ ನಾವು ವ್ಲಾಗ್ಗೆ. ಈಗ ಅವ್ರನ್ನ ತೋರ್ಸು, ಇವರೇ ವ್ಲಾಗ್ಗೆ ಇದ್ ಮಾಡ್ಕೊಡ್ತಾರಲ್ಲ
ನಿಮ್ಗೆ
ಹಾ ಹೌದು,
ಕಾಂಪಿಟೇಷನ್ಗೆ ಪಾನಿಪುರಿ ರೆಡಿ ಮಾಡ್ತಾರೆ ಅವರು.
ನಿಮ್ಗೆ ನಿಮ್ಗೆ ಅನುಕೂಲ ಒಳ್ಳೇದ್ ನೋಡಿ.
ಇವತ್ತಿನ ಒಂದು ಚಾಲೆಂಜಿಗೆ ಸಹಕರಿಸ್ತಾ ಇರೋದು ಇದೇ ಚಾಟ್ ಸೆಂಟರ್.
ಕಾಂಪಿಟೇಷನ್
ತೋರಿಸಿ ಹೋಗ್ಲಿ, ಫೇಸ್ ತೋರಿಸಿ.
ನಿನಗೆ ಮತ್ತೆ ಏನಿಲ್ಲ.
ಟೇಸ್ಟ್ ಹೆಂಗ್, ಏನ್ ಹೆಂಗಾದ್ರೂ ಆಗ್ಲಿ, ಟೇಸ್ಟ್ ಸುಮ್ಮನೆ ತಿನ್ಕೋತಾ ಇದೀರಿ. ಟೇಸ್ಟ್ ಹೆಂಗೈತೆ? ಟೇಸ್ಟ್ ಚೆನ್ನಾಗೈತಾ? ಟೇಸ್ಟು ಚೆನ್ನಾಗೈತಂತೆ.
ಅಂಗಡಿ ಓಪನ್ ಮಾಡಕ್ ಮುಂಚೆ
ಇವರು ಫುಲ್ಲು ಮಿಕ್ಸ್ ಮಾಡ್ಕಿ ಪ್ಲೇಟ್ನ ಸರ್ವ್ ಮಾಡ್ತಾ ಇರೋರು, ಇವರು ರೆಡಿ ಮಾಡ್ಕೊಡ್ತಾ ಇರೋರು.
ಪುರಿ ಚಿಕ್ಕ ಚಿಕ್ಕ ಪುರಿ
ಆ್ಯಂಡ್ ಏ ಅವಳು ಟೈಮಿಂಗ್ಸ್ ತಗೊಳ್ಳೆ ಶಾಲಿನಿ.
ನೀನ್ ಕೊಡಲ್ಲ ನಾನು.
ಬೇಡ ಬೇಡ, ಖುಷಿ ಖುಷಿ, ಸುಮ್ಮನಿರು ನೀನು.
ಅಮ್ಮನ್ ಕೊಡು. ಇರು ಇರು, ಅಲ್ಲಿ ಇನ್ನೊಂದು ಪ್ಲೇಟ್ ಕೊಡಿ ಬಿಡ್ಲಿ.
ಆಯ್ತಣ್ಣ,
ಮಿಕ್ಕಿರೋದೆಲ್ಲ ತಿನ್ಕತ್ತವ್ರೆ.
ಈಗೊಂದ್ ಕೊಡಿ ಬೇಗ.
ಏ ತೆಗ್ದಿರೋ ಕಳಿಸಿತ್ತು.
ಆ್ಯಂಡ್ ಇವರಿಬ್ಬರಲ್ಲಿ ಯಾರು ಗೆದ್ರು ಅಂತ ಗೊತ್ತಿಲ್ಲ. ನೆಕ್ಸ್ಟು ನಮ್ಮ ಇಂಚರ ಅವರು ಕಾಂಪಿಟೇಷನಲ್ಲಿ ಇದ್ದಾರೆ, ನೋಡೋಣ ಅವ್ರದ್ದು ಹೆಂಗ್ ಬರುತ್ತೆ ಅಂತ ಹೇಳಿ. ಟೈಮ್ ಯಾಕ ನೀನು ಕೊಡ್ಕತ್ತಿದ್ಯಾ ಟೈಮ್ನ?
ಏ
ಇಷ್ಟು ಇದು ಇದೆಲ್ಲ ತಗೊಳ್ಳಲ್ಲ.
ಆಯ್ತು.
ಇವ್ರದ್ದು ಈಗ ಸ್ಟಾರ್ಟ್ ಆಗ್ತಾ ಇದೆ. ಟೈಮ್ is
ಪಾನಿ ಹಾಕೋ.
ಏನ್ ಹಾಕತ್ತಾಳೋ ಬಿಡ್ತಾಳೋ ಈಗ. ತಿನ್ನ ಪೂರಿ ತಿನ್ನೋದು ಇಂಪಾರ್ಟೆಂಟ್.
ಬಿಡಕ್ಕ, ನೀನ್ ಗೆದ್ರು ಸಿಕ್ಕಿಲ್ಲ, ಅವಳು ಗೆದ್ರು ಸಿಕ್ಕಿಲ್ಲ,
ಗೆಲ್ಲಲ್ಲ ಅವಳು, ಅವಳು ಗೆಲ್ಲಲ್ಲ.
ಸುಮ್ಮನಿರಾಕ, ನಗುಸ್ಬೇಡ, ಆಯ್ತದೆ ಮಾಡು ಮಗಳು.
ತಿನ್ನವ ತಿನ್ನವ.
ಇಂಚು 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 ಇಂಚು
ಇಂಚ ಇಂಚ ಇಂಚಕ ಇಂಚಕ ಇಂಚಕ.
ಇಂಚು, ನಿನ್ ಮೇಲೆ ಒಪ್ಪಿಟ್ಟು ಗಿಫ್ಟ್ ತಂದಿರೋದು ನಿನ್ಗಾಗಂತದ್ದೇನು, ಗೆಲ್ಲು ಇಂಚು, ಡಿಸಪಾಯಿಂಟ್ ಮಾಡಬೇಡ. ನನ್ಗೆ ಯಾರಿಗೂ ಕೊಡಕ್ಕೆ ಇಷ್ಟ ಇಲ್ಲ ನಿಜ.
ಹಿಂಗೆಲ್ಲ ಹೇಳ್ಬಾರ್ದು. ತಿನ್ನವ ತಿನ್ನವ ತಿನ್ನವ.
ನಿಧಾನ ತಿನ್ನು ಓಲಿ.
ಆಯ್ತು.
ಇಡು ಇಡು. ಅಣ್ಣ, ಇನ್ನೊಂದು ಪ್ಲೇಟ್ ರೆಡಿ ಮಾಡಿದ್ದೀರಾ ನೀವು?
ಕೊಡಿ.
ಹಾ, ಇನ್ನೂ ಎರಡು ಪ್ಲೇಟ್ ರೆಡಿ ಮಾಡಿ, ಇನ್ನೊಬ್ರವ್ರೆ.
ತಿನ್ನವ ತಿನ್ನವ, ಆಯ್ತದೆ.
ನೀವೇ ನೆಕ್ಸ್ಟ್, ನಾನು ಲಾಸ್ಟ್.
ಅಣ್ಣ, ಡಿಸ್ಕೌಂಟ್ ಮಾಡ್ಕೊಡ್ಬೇಕು, ಬಿಲ್ ಕಟ್ಟೋಳು ನಾನೇ ಅಣ್ಣ. ಕಾಂಪಿಟೇಷನ್ ಅನ್ಕ ತಿಂತಾರೋ ಇಲ್ಲ ದುಡ್ಡು ಖಾಲಿ ಮಾಡ್ಬೇಕು ಅಂತ ತಿಂತಾರೋ ಗೊತ್ತಿಲ್ಲ, ಒಟ್ಟಲ್ಲಿ ತುಂಬ್ಕತವ್ರೆ. ಸುಮ್ಮನೆ ಇರು ಅಂತ ಹೇಳ್ತಾ ಇರೋದು ನಿನ್ಗೆ.
ಆಯ್ತಲ್ವಾ? ಅವಳಕ್ಕೆ ಏನೋ ಆಗ್ತಾರ, ಸುಮ್ಮನೆ ಬಾಯಿಗೆ ಹಾಕ್ತಾವಳ ಅಕ್ಕಿ.
ಅದೇನಾರು ಮಾಡ್ಲಿ, ಅದು ಅವಳಿಗೆ ಬಿಟ್ಟಿದ್ದು.
7, 6, 5, 4, 3, 2, 1.
3 ಪ್ಲೇಟ್ ಆಗೋಯ್ತು. ಟಿಶ್ಯೂ ಕೊಡು, ಟಿಶ್ಯೂ ಕೊಡು.
2.
ಆ್ಯಂಡ್ ಇವ್ರದ್ದು ಅಷ್ಟು ಕಂಪ್ಲೀಟ್ ಆಗಿದೆ, ಇನ್ನು ಇಷ್ಟು ಬ್ಯಾಲೆನ್ಸ್ ಇದೆ.
16, 17, 18, 19, 20, 21.
ನೋಡೋಣ ಇನ್ನು ನೆಕ್ಸ್ಟ್ ಇನ್ನು ನೆಕ್ಸ್ಟ್ ಇರೋ ನೆಕ್ಸ್ಟ್ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತಾ ಇರೋರು ಕುಶಾಲ್.
21.
ಖುಷಿ ಖುಷಿ ಖುಷಿ. ಅವರು ಟೇಬಲ್ ಆರ್ಗನೈಸ್ ಮಾಡ್ಕೊಳ್ಳೋದ್ರಲ್ಲಿ ಟೈಮ್ ಆಗ್ತಾ ಇದೆ. ಇದನ್ನು ಕೂಡ ಕೌಂಟ್ ಮಾಡ್ಕೊಳ್ಳೋಂಗಾಗುತ್ತೆ ನಾವು. ಹಿಂಗೆಲ್ಲ ಸ್ಟಾರ್ಟ್ ಮಾಡೋರು ಕೊಟ್ಟೆ ಇಲ್ಲ ಟೈಮ್.
ಹಾಕ್ಲಾ?
ಇರೋ
1, 2, 3, ಸ್ಟಾರ್ಟ್.
ಇಲ್ಲ ಇಲ್ಲ, ಅದು ಕೊಡಲ್ಲ ಖುಷಿ, ನಿಜವಾಗ್ಲೂ ಕೊಡದೆ, ನಿಜವಾಗ್ಲೂ ಚಾಲೆಂಜ್ಗೆ ಬರಲ್ಲ ಖುಷಿ ಇದು. ಚಾಲೆಂಜ್ಗೆ ಬರಲ್ಲ ಖುಷಿ ಇದು. ಖುಷಿ ನಿಜವಾಗ್ಲೂ ತಗೊಳ್ಳಲ್ಲ ಇದನ್ನ, ಅಕ್ಸೆಪ್ಟ್ ಮಾಡಲ್ಲ ಖುಷಿ. ಖುಷಿ ನೋ ಅಕ್ಸೆಪ್ಟ್, ನೋ ಅಕ್ಸೆಪ್ಟ್. ನಾನು ಅಟೆಂಡ್ ಮಾಡ್ತೀನಿ, ನೀನ್ ಮುಗೀತು ಬಿಡು ಖುಷಿ.
ಇಲ್ಲ,
ಇಲ್ಲ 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 ಇಲ್ಲ, ಹೋಯ್ತು ಖುಷಿ, ಹೋಯ್ತು ನಿಂದು ಖುಷಿ, ಸೀರಿಯಸ್ ಹೋಯ್ತು ಖುಷಿ ಇದು. ಖುಷಿ ಸೀರಿಯಸ್ ಹೋಯ್ತು ನಿಂದು. ತಗೊಳ್ಳಲ್ಲ ಇದು, ತಗೊಳ್ಳೋದೇ ಇಲ್ಲ, ಯಾವುದೇ ಕಾರಣಕ್ಕೂ ತಗೊಳ್ಳಲ್ಲ.
ಎಂಜಾಯ್ ಮಾಡಬೇಕು ಕಣೋ.
ಓ, ಯಾವುದೇ ಕಾರಣಕ್ಕೂ ತಗೊಳ್ಳಲ್ಲ ಇದನ್ನ. ಅಹೋ, ಇದನ್ನ ತಗೊಳ್ಳೋದೇ ಇಲ್ಲ, ತಗೊಳಕ್ ಆಗೋದೇ ಇಲ್ಲ ಇದನ್ನ.
ಯಪ್ಪ.
ಇಲ್ಲ, ಸೇಮ್ ಮಾಡ್ಕೊಂಡು ಪರವಾಗಿಲ್ಲ, ಇದನ್ನ ತಗೊಳ್ಳಲ್ಲ ಖುಷಿ. ಎಲ್ಲರೂ ಪಾನಿಪುರಿ ಹೆಂಗ್ ತಿಂದ್ರು ಹಂಗ್ ತಿಂದ್ರೆ ಮಾತ್ರ. ಗೇಮ್ನ ಗೇಮ್ ರೀತಿ ಮಾತ್ರ ಆಡ್ಬೇಕು, ನಿಂಗೆ ಹೆಂಗ್ ಬೇಕು ಹಂಗ್ ಆಡ್ಕೊಳ್ಳೋದಾದ್ರೆ ಅದನ್ನೆಲ್ಲ ನಾವು ಕೌಂಟ್ ಮಾಡೋಕ್ಕಾಗಲ್ಲ. ಹೇಳಿರ್ಲಿಲ್ವಾ? ಇನ್ನೊಂದ್ ಕೊಡಿ, ಇನ್ನೊಂದ್ ಕೊಡಿ, ಕೊಡಿ ಕೊಡಿ, ಇನ್ನೊಂದ್ ಕೊಡಿ. ಟ್ರೈ ಮಾಡುತ್ತೆ, ಬಾಯಲ್ಲಿ ಖಾಲಿ ಮಾಡು. ಅದು ನೀನೇ ಪ್ಲೇಟ್ ಖಾಲಿ ಮಾಡಬೇಕು ಖುಷಿ. ಅವಳದೆಲ್ಲ ಇಷ್ಟಿಷ್ಟೇ ಅವ್ರು ಈರುಳ್ಳಿ ಅದೆಲ್ಲ ಬಿಟ್ಟಿದ್ದು. ಖಾಲಿ ಮಾಡು, ಖಾಲಿ ಮಾಡು ಎಲ್ಲ. ಹ್ಞೂ.
ಬಿಡು, ನಿನ್ ಮುಗಿತು, ನಿನ್ ಚಾಲೆಂಜ್ ಬರಲ್ಲ ಖುಷಿ. ಇವಾಗ ಖಾಲಿ ಮಾಡಿದನ ಟೈಮ್ ಹಾಕು, ಇದು ಖಾಲಿ ಮಾಡ್ಬೇಕು, ಅದು ಖಾಲಿ ಮಾಡ್ಬೇಕು. ಖುಷಿ ಖುಷಿ, ನಿಜವಾಗ್ಲೂ ನಾನು ತಗೊಳ್ಳೋದೇ ಇಲ್ಲ ಖುಷಿ. ಒಟ್ಟು ಇಲ್ಲ. ಟೈಮಿಂದ ಆಗಲೇ ಇಲ್ಲ. ಹೋಗ್ಲಿ ಬಿಡು, ಇವಾಗ ಹೆಂಗೋ ಕುಶಾಲ. ಹಾ ಬಾ. ನೋ ಕುಶಾಲ್, ಸೀರಿಯಸ್ ಇಲ್ಲ ಖುಷಿ, ಸೀರಿಯಸ್ ಇಲ್ಲ ಖುಷಿ. ಅದೆಲ್ಲ ಬರೋದೇ ಇಲ್ಲ, ಅದು ನಿನ್ನ ತಪ್ಪು.
ನಾನು ತಿಂದಿದ್ದೀನಿ ಅಕ್ಕ ಲಾಸ್ಟ್ ಅಲ್ಲಿ ಎರಡೇ ಪೂರಿ ಉಳಿಸಿದ್ ನಾನು.
ನೀನ್ ತಿಂದ ನಾನೇನ್ ಮಾಡ್ಲಿ?
ಈಗ ಒಂದೊಂದು ಪ್ಲೇಟ್ ತಗ ಇಬ್ರು ಯಾರು
ಟೈ ಬ್ರೇಕರ್ ಆಡ್ರವ ಸರಿ.
ಇಲ್ಲ, ನಾನೇನಕ್ಕೆ ಅವ್ರ ಜೊತೆ ಡ್ರೈವರ್ ಆಡ್ಲಿ?
ನೀನ್ ನಂಗೆ ತಿಂತಾನ.
ಆಯ್ತು, ಫಸ್ಟ್ ನೀನ್ ಆಡು.
ಸೋತೋಯ್ತೀನಿ ಅಂತ, ಸೋತೋಯ್ತೀನಿ ಅಂತ, ಸೋತೋಯ್ತಿದ್ದೀನಿ.
ಬೇಡ, ಆಯ್ತು, ಮಮ್ಮಿ ತಿನ್ಲಿ. ಮಮ್ಮಿ ಅಕಸ್ಮಾತ್ ನಮ್ಗಿಂತ ಕಮ್ಮಿ ತಿಂದ್ರೆ ಅವಾಗ ನೋಡೋದು.
ಇಬ್ರು ಒಂದೊಂದು ಪ್ಲೇಟ್.
ನಂಗೆ ಗೊತ್ತು ಮಮ್ಮಿ ಬಾಯಿ ದೊಡ್ಡದು ಬೇಗ ತಿಂತದೆ ಅಂತ.
ಅಂದ್ರೆ ಅಕ್ಕ ಹೆಂಗ್ ನೀಟಾಗಿ ತಿಂತಾಳ ಹಂಗೆ ತಿನ್ಬೇಕು ನೀನು.
ಅಮ್ಮ ನೋಡಮ್ಮ, ನಕ್ಕದ್ರೆ ಬಾಯಿ ಮುಖ ತುಂಬ ಹೋಯ್ತದೆ ಇನ್ನೇನು. ಓ, ನೀನೇ ನಿಂಗೆ ತಿಂತಾ ಇದೆಯಾ? ಹಾಕ್ ಫಾಸ್ಟ್ ಫಾಸ್ಟ್ ಆಗಿ. ನೋಡು, ನಾನು ಹೇಳಲಿಲ್ವಾ? Come on mummy, you can do this. ಮಮ್ಮಿನೂ ನನ್ನ ನಕ್ಸ್ತು, ನಾನೇನು ಕಮ್ಮಿ ನಕ್ಕದ್ನಾ?
ಆಗಲ್ಲ ಕೊಡು.
ಪಾನಿ ಮಸಾಲೆ ಎಲ್ಲ ನಾಕು ನೀನು.
ನೀನೇ ಗೆದ್ದಿದ್ದು ಸುಮ್ಮನೆ ಕೊಡ್ತೀನಿ.
ಮಮ್ಮಿ ಇಲ್ಲ, ಆಕ್ಚುಲಿ ಮಾಡ್ಬೋದು, ಮಾಡು ಮಮ್ಮಿ. ಹ್ಞೂ ಕರೆಕ್ಟು, ಅದು ಆಕ್ಚುಲಿ. ಏ ತಿನ್ನು, ಫಾಸ್ಟ್ ಫಾಸ್ಟ್ ಆಗಿ ಆಯ್ತು. ಹ್ಞೂ ಮಮ್ಮಿ, ಬರೀ ಬಾಯಿ ಅಷ್ಟೇ ದೊಡ್ಡ ದೊಡ್ಡದು, ಫುಡ್ ಪೈಪ್ ದೊಡ್ಡದಿಲ್ಲ ನೀನು. ತಿನ್ನು, ಆದ್ರೂ ಪರವಾಗಿಲ್ಲ. ಏ ಬೇಜಾನ್ ಟೈಮ್ ಇದೆ, ತಿನ್ನು ಮಮ್ಮಿ. ಎರಡು ಪ್ಲೇಟ್ ಆರಾಮಾಗಿ ತಿನ್ಬೋದು. Come on, come on, you can do this, come on mummy. Hi family ಏನು ನಿಧಾನ.
ಎಷ್ಟು ಸೆಕೆಂಡ್ ಹೋಗೋದು?
ಅಮ್ಮ ಅಲ್ಲಿ ಪಾಸ್ ಮಾಡಿಲ್ಲ, ಇದು ಪಾಸ್ ಮಾಡಿದ್ದೀನಿ ಅಂದಿದ್ದು.
ಪಾನಿ ತಿಂತಾಳೆ
ಪಾನಿ ಕಮ್ಮಿ ಹಾಕೋ, ನೀರು ಜಾಸ್ತಿ ಆಯ್ತದಿಲ್ಲ ಅಂತ.
ಪಾನಿ ಆಗಲ್ಲ, ನಿಧಾನ ಸಮಾಧಾನ ತಿನ್ನು.
ಅಕ್ಕ ನೀನೇನು ಡಿಸ್ಕರೇಜ್ ಮಾಡ್ತಾ ಇದೆಯಾ? What is this?
Time ನೋಡ್ಬಿಟ್ಟೆ ತುಂಬಾ ಸಮಾಧಾನ ತಿನ್ನದ ತಿನ್ನಿ ಅಂತ.
Second ಅವ್ರು ಬರಬೇಕು. ಬಾ ಮಮ್ಮಿ, ಕಮಾನ್. ನನ್ನ ಎಕ್ಸ್ಪೆಕ್ಟೇಷನ್ ಸುಳ್ಳು ಮಾಡಬೇಡ. Come on, you can do this. ಇನ್ನೂ ಒಂದು ಪ್ಲೇಟ್ ತಿನ್ಬೋದು ನೀನು ಇನ್ 10 ಸೆಕೆಂಡ್ಸ್ ಅಲ್ಲಿ.
8, 7, 6, 5, 4, 3, 2, 1.
ಮಮ್ಮಿ ಬಾಯ್ ತುಂಬ್ಕೋ, ಅಟ್ಲೀಸ್ಟ್ ಎರಡು ಪ್ಲೇಟ್ ಅವ್ರು ಖಾಲಿ ಆಗಲಿ, ತುಂಬ್ಕೋ ಬಾಯಿಗೆ.
Tan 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 tan.
ನುಂಗಕ್ಕಾಗಲ್ಲ, ನುಂಗಕ್ಕಾಗಲ್ಲ.
ಗೊತ್ತಾಯ್ತು ಬಿಡು. ಇದರಿಂದ ಕಲ್ತ ಮಾಲಲ್ಲಿ ಏನೋ ಬಾಯಿ ದೊಡ್ದಿದ್ರೆ ಸಾಕಾಗಲ್ಲ, ಫುಡ್ ಪೈಪು ದೊಡ್ದಿರ್ಬೇಕು.
ನನಗೆ ಅಕ್ಕ, ನನಗೆ
ನಿಮ್ಮ ಅಲ್ಲಲ್ಲಿ ಸ್ಟ್ರೆಂತ್ ಇದೆಯಾ ಆಗ್ಯಕ್ಕೆ ಅಂತ. ಹ್ಞೂ ಇವ್ ನೋಡಿ, ಇದು ಮಾತ್ರ ಇಷ್ಟು ಐತೆ, ಇಷ್ಟು ಐತೆ.
ನಾನೇ ತಿನ್ಕೋತೀನಿ, ನಾನು ಯಾಕೋ.
ಇನ್ನೆರಡು ಪ್ಲೇಟ್ ಇದಾಗಲೇ ಹೇಳಿದ್ದೀನಿ, ನಾವು ಎರಡು ಕೈಯಲ್ಲೂ ಒಂದೊಂದ್ ತರ ತಿನ್ಬೋದು.
ಅಂಡ್ ಫೈನಲಿ ಇವಾಗ ಏನಾಯ್ತು ಅಂತಂದ್ರೆ
ಟೈ ಬ್ರೇಕ್
ಇವಾಗ ಅಕ್ಕಂಗಿಂತ ನೀನ್ ಜಾಸ್ತಿ ತಿಂದ, ಒಂದ್ ಜಾಸ್ತಿ ತಿಂದ, ಎರಡು ಜಾಸ್ತಿ ತಿಂದ.
ಖುಷಿ, ನೀನು ನಿಜ ತಿಂದಿದ್ಯಾ ಹೇಳ್ತಾ ಇದ್ದೀನಿ.
ಅಕ್ಕ ತಿಂದ್ಲು, ಅಕ್ಕ ಎರಡು ಪ್ಲೇಟ್ ತಿಂದ್ಲು.
ಎರಡು ಪ್ಲೇಟು.
ಇವಳು ಬಂದು ಎರಡು ಪ್ಲೇಟ್ ತಿಂದು ಅದ್ರ ಮೇಲೆ ಎರಡು ಜಾಸ್ತಿ ತಿಂದ್ಲು. ಅದಾದ್ಮೇಲೆ ನನ್ನ ಮಗಳು ಅವಳು ಜಾಸ್ತಿ ತಿಂದ್ಲು.
ಏಯ್, ಅದ್ರ ಮೇಲೆ ಇಡು, ಅಲ್ಲಿ ಕೂತ್ಕೊ ನೀನು.
ಮೂರನೇ ಪ್ಲೇಟಲ್ಲಿ ಎರಡು ಪೀಸ್ ಮಾತ್ರ ಉಳಿಸಿದ್ಲು. ಅಂಡ್ ಇವಂದುನ ತಗೊಳಂಗೆ ಇಲ್ಲ ಕೌಂಟಿಗೆ, ಫೋಲ್ ಆಗಿದೆ ಇವಂದು. ಆದ್ರೂ ಪರವಾಗಿಲ್ಲ, ಇವಾಗ ಅವನು ಟೈ ಬ್ರೇಕರ್ ತಗೋತಾನಂತೆ.
ಏ, ಇರಲೇ.
ಇಬ್ರಲ್ಲಿ ಇರೋ ಟೈಮ್ ಕೊಡ್ತೀನಿ. ಟೈ ಬ್ರೇಕರ್ ಆಗಿದೆ ಅನ್ನೋದನ್ನ ಕನ್ಸಿಡರ್ ಮಾಡಿ
ಏ, ಅವ್ನು ಇಡೀ ಬಂದ್ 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 ನೋಡ್ತಾರೆ.
ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಟೈ ಬ್ರೇಕರ್ ಆಗಿದೆ ಅಂತ ಅವನೇ ಹೇಳಿದಾನೆ.
ಅಂಕಲ್, ನೀವೇ ನೋಡ್ಕೋಬೇಕು. ಅವ್ನು ಫೋನ್ ಮಾಡಿದ್ರೆ ಫೋನ್ ಅನ್ಬೇಕು.
ಹಂಗಾಗಿ ಅವಳು ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತೀನಿ ಅಂತ ಹೇಳಿದಾಳೆ.
ಇವರೇ ಉಸ್ತುವಾರಿ, ಏ ಖುಷಿ, ನಾನು ಆಡಲ್ಲ.
ನಾನು ಕಂಪ್ಲೀಟ್ ಮಾಡೋ ತನಕ ಇರು, ಅಕ್ಸೆಪ್ಟ್ ಮಾಡ್ತೀನಿ ಅಂತ ಅವಳೇ ಒಪ್ಕೊಂಡಿರೋ ಕಾರಣ ಕೊಡೋಂಗೆ ಇರಲಿಲ್ಲ.
ಮಡ್ಗು ಖುಷಿ ಒಂತಕಲ್ಲಿ ಮಡ್ಗು. ಇಲ್ಲ ಅಕ್ಕ, ಖುಷಿ ಅಕ್ಕ, ಹೆಂಗ್ ತಿನ್ಬೇಕು ಹಂಗೆ ತಿನ್ಬೇಕು.
ಇವಾಗ ಟೈ ಬ್ರೇಕರ್ ನಡೀತಾ ಇದೆ, ನೋಡೋಣ ಎತ್ರಲ್ಲಿ ಯಾರು ವಿನ್ ಆಗ್ತಾರೆ ಅಂತ.
ಇಲ್ಲ ಖುಷಿ, ಹಂಗೆ ತಿನ್ಬೇಕು. ಚಾಲೆಂಜ್ ಹೆಂಗೈತೆ ಹಂಗೆ ಮಾಡ್ಬೇಕು ನೀನ್ ಚಾಲೆಂಜ್.
ಕ್ಲೀನಾಗಿ ನೀಟಾಗಿ ತಿನ್ಬೇಕು. ಅದು ಎರಡೂನು ನಾವು ಕೌಂಟ್ ಆಯ್ತದೆ, ಕೌಂಟ್ ಆಯ್ತಿತ್ತೆ, ಗೊತ್ತಾಯ್ತಾ? ಶಾಲು, ನೀನ್ ಈ ಕಡೆ ಬಾ ಈಗ. ಖುಷಿ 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 ಆಯ್ ಅಕ್ಕ, 3 2 1 ಹೇಳು.
ಖುಷಿ, ನೀನೇನಾದ್ರು ಫೋನ್, ಅವ್ನು ಒಂದ್ ಫೋನ್ ಮಾಡಿದ್ರು ಮಮ್ಮಿ ಸ್ಟಾಪ್.
3 2 1 ಹೇಳು.
2 1 ಸ್ಟಾರ್ಟ್.
ಖುಷಿ ಕ್ಲೀನು, ಖುಷಿ ಕ್ಲೀನು. ಅವೇನು ಹಾಕತಾ ಇಲ್ಲ, ತಗೊಳ್ಳೋದಿಲ್ಲ ಖುಷಿ, ಅದು ತಗೋತಾ ಇಲ್ಲ ಖುಷಿ.
ಮಸಾಲೆನೂ ಹಾಕಿಲ್ಲ.
ಖುಷಿ ತಗೊಳ್ಳಲ್ಲ, ಫೈನಲ್ ತಗೊಳ್ಳಲ್ಲ ಅದು. ಖುಷಿ ತಗೊಳ್ಳಲ್ಲ, ಖುಷಿ ತಗೊಳ್ಳಲ್ಲ. ಹೋಯ್ತು ಹೋಯ್ತು ಖುಷಿ, ಹೋಯ್ತು ಬಿಡು.
ಫೌಲ್ ಫೌಲ್ ಖುಷಿ.
ಇನ್ನೊಂದು ಪೂರಿ ಅಲ್ಲ. ಅವಳು ನೀಟ್ ಅಂಡ್ ಕ್ಲೀನಾಗಿ ಕಂಪ್ಲೀಟ್ ಆಗಿದೆ. ಅಂಡ್ ಕೆಳಗಡೆ ಸ್ವಲ್ಪ ಬಿದ್ದಿದೆ, ಹಂಗಾಗಿ ಹೋಯ್ತಲ್ಲ ಖುಷಿ ಅಲ್ಲಿ ಕೊನೆಗೂ ನಿಂದು.
ನೀರ್ ಕುಳ್ಳ ಒಂದು ಪ್ಲೇಟ್ ಪಾನಿಪುರಿ ನೋಡು.
ಬೆರಳ ತುರುಕ್ತವ್ರೆ ಅವ್ರು ಹೋಗ್ಬಿಟ್ಟು.
ನೀರ್ ಕುಡಿತೀಯ? ನೀರು ನಿಧಾನ.
ಅವ್ರು ಕೆಳಗಡೆ ಎಲ್ಲ ಉಗಿತವ್ರೆ.
ಅಯ್ಯೋ ಖುಷಿ, ಒಂದು ನಿಮಿಷ ಕೊಟ್ಟೆ. ತಗೋ, ತಗೋ, ತಗೋ. ಖುಷಿ, ಹೊರಗಡೆ ಹೋಗು. ನಿಧಾನ ಕುಡಿ. ನಗ್ಬೇಡ.
ಏ ವಾಮಿಟಿಂಗ್ ಅಲ್ಲಪ್ಪ, ಆಗ್ಲಿಲ್ಲ ಅಂದ್ರೆ ಉಗುರ್ ಬಿಡು. ತಿಂತೀಯಾ ನೀನ್? ತಿಂದ್ರು ಬಿಡು, ನಿಂದು ಹೋಯ್ತು.
ನುಂಗು ನುಂಗು, ನಿಧಾನ ನುಂಗು. ಒಂದೇ ಸಲ ಕುಡಿಬೇಡ ಅಂತ. ನಗ್ಬೇಡ ಕಣೋ. ಏ, ಉಗ್ಬಿಡ, ಆಗಲ್ಲ ಅಂದೆ.
ನಿನ್ಗಿದ್ದು ಬೇಕಿತ್ತ ಮಗನೇ.
ಹೋಗ್ಲಿ, ಹಿಂಗ್ ತಗೊಂಡು ನನ್ ಬ್ಯಾಗ್ ಖಾಲಿ.
ಎಸ್, ಅಕ್ಕನ್ ಫೈನಲ್ ಖಾಲಿ ಆಗೋಯ್ತು.
ಅವ್ನ್ ಖಾಲಿ ಆಗಲ್ಲ.
ಅಲ್ಲಿ ನೋಡು, ಬಾಯಿ ನೋಡು, ಹೋಗ್ಲಿ ನೋಡು.
ನಾವ್ ಏನ್ ಮಾಡಿದ್ರಪ್ಪ?
ನೀನು ಲಾಸ್ಟಿಗೆ ಹೋಗ್ಲಿ, ಅಲ್ಲಿಂದ ಬರ್ಬೇಕಾದ್ರೆ ಉಗುದ್ಯಾ? ಅಲ್ಲಿಂದ ಬರ್ಬೇಕಾದ್ರೆ ಉಗುದ್ಯಾ? ಆಮೇಲೆ ಇಲ್ಲಿ ಸ್ವಲ್ಪ ಬಿದ್ದೈತಾ? ನಿನ್ ಪ್ಲೇಟ ನೋಡು.
ಅಯ್ಯೋ,
ಹಾಕೊಂಡು ಉಳ್ದೈತೆ ಖುಷಿ ಇಲ್ಲಿದ್ದೆ.
ಇಲ್ಲ ಇಲ್ಲ, ಬೇಡ, ಬಾಯಿ ಆಡ್ ಖಾಲಿ ಆಗ್ಬೇಕು.
ನಾನೇ ವಿನ್ನರು.
ನೋ ಚಾನ್ಸ್ ಇಲ್ಲ ಖುಷಿ. ಹಾ,
ತುಂಬಾ
ನೆಕ್ಸ್ಟ್ ಟೈಮು ನೀನು ಕರ್ಕೊಂಡೆ ಬರಲ್ಲ ಈ ತರ ಚಾಲೆಂಜಸ್ಗಳಿಗೆ. ಓಕೆ, ವಿನ್ನರ್ ಅನೌನ್ಸ್ ಅಕ್ಕ, ವಿನ್ನರ್ ಅನೌನ್ಸ್ ಮಾಡಕ್ಕ ಕೈ ಎತ್ತಿ ಹೋಗ್ಲಿ.
ಆಡಲ್ಲ ಅಂದ್ರು.
ಖುಷಿ ನೀನ್ ಬರ್ಲಿಲ್ಲ ಖುಷಿ, ಸೀರಿಯಸ್ಲಿ ನೀನ್ ಬರ್ಲಿಲ್ಲ ಖುಷಿ, ನೀನ್ ಬರ್ಲಿಲ್ಲ.
ಅಮ್ಮ ಅಮ್ಮ ನಾನು ಅಷ್ಟರಲ್ಲಿ ಎಲ್ಲ ತಿಂದೆ ಮುಗಿಸಿದೆ.
ಬಾಯಿ ಖಾಲಿ ಆಗೋದು
ಎನ್ನಿ no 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 no, tie ಬ್ರೇಕರ್ಗೆ any one count ಆಯ್ತತೆ.
ಅಲ್ಲೆಲ್ಲ ಹೋಗ್ಬಿಡ್ತೀನದ ನಾನು
ನಡಿ ಎದ್ದಿ ಅಲ್ಲಿ ಅನೌನ್ಸ್ ಮಾಡ್ಬೇಕು ಪಾರ್ಸಲ್ ಮಾಡ್ಕೊ.
ಹೋಗದಾ? ಒಂದ್ ಸ್ವಲ್ಪ ಪಾರ್ಕಲ್ಲಿ ಕೂತಿದ್ದು.
ಹೋಗಿ.
5:45 ಆಗೋಯ್ತಾ?
6:30 ಗಂಟೆ.
6 ಗಂಟೆಗೆ.
6:30.
ಅಂಡ್ ಇವಾಗ ಏನಾದರೂ ಒಂದೆರಡು ಫೋರ್ಸ್ ಕೊಡ್ಬೇಕಲ್ಲ ಫೋಟೋ ತಗೊಳಕ್ಕೆ ಪಾನಿಪುರಿ ಚಾಲೆಂಜ್ಗೆ.
ಎಲ್ಲ ಗಿಡದಾಗೆ ಗಿಡ್ಕ ಪಡ್ಕೊಂಡು ತಕೊಂಡಿಲ್ಲ ಎಲ್ಲ ತಿನ್ಕೊಂಡು.
ಹ್ಞೂ, ಈಗ ಏನಾದರೂ ಅಲ್ಲಿ ಏನಾದರೂ ತಗೊಂಡು ಇಟ್ಕೊಳ್ಳಿ ಒಲಿ ಕವರ್ ಗಿವರ್. ಹಾ, ಅವ್ರು ಚೆನ್ನಾಗಿ ಬರಲ್ಲ ಅಣ್ಣ. ಇಷ್ಟು ತಗೊಂಡಿದ್ಕೊ ಒಂದೊಂದು ಸುಖ ಅಂತ ಕೊಟ್ಬಿಡೋಣ.
ಅಲ್ಲ, ಆಫರ್ ನಾನು ಗೆದ್ದಿದ್ದು ಅಲ್ಲ. ಅವ್ರು ಏನಂತ ಗೊತ್ತಾ? ಇವಾಗ ಇಷ್ಟು ತಿಂದಿದ್ದೀವಿ, ಒಂದ್ ಪ್ಲೇಟ್ ಸುಖ ಫ್ರೀ ಕೊಡಿ ಅಂತ ಅಂದ್ರೆ ನಿಮ್ ಬಾಯಿಗೆ ಇಷ್ಟು ತಿಂದ್ಬಿಟ್ಟು ಸುಖ ಫ್ರೀ ಕೇಳ್ತಾ ಇದ್ದಾರೆ. ಈಗ ನೆಕ್ಸ್ಟ್ 8 10.
8, 10, 12.
ಅಣ್ಣ, ದುಡ್ಡು ನಾನು ಕೊಡಲ್ಲ, ತಿಂದಿರೋರು ಕೊಟ್ರೆ ಈಸ್ಕೊಳ್ಳಿ.
ಏ, ಸುಮ್ನೆ ಅದಕ್ಕೆ ನೀನು ನಾಟಕ ಇಟ್ಕೊಳ್ಳಲ್ಲ.
ನಮ್ಮ ಅಕ್ಕ ನಾ ಪೇಮೆಂಟ್ ಬಂದಿರೋದಕ್ಕೆ ಸೆಲೆಬ್ರೇಷನ್ ಕಳಿತಾಳೆ ಅಂತ ಬಂದ್ರೆ
ಸೆಲೆಬ್ರೇಷನ್ ಆಗ್ಲಿಲ್ವಾ ಈಗ?
ಅಲ್ಲ, ನೀ ಸೆಲೆಬ್ರೇಷನ್ ಬ್ಲಾಗ್ ಮಾಡ್ಕೊಳ್ಳೋಕೆ ನಮ್ಮ ಯೂಸ್ ಮಾಡ್ಕೊತೇನೆ.
ಸರಿ, ನಾನು ನಿನ್ನೆ
ಯಾಕಮ್ಮ, ನಾನು ಇಲ್ಲ ತಿಂದಿಲ್ವಾ?
ಹ್ಞೂ, ನೀನು ಚೆನ್ನಾಗಿ ತಿಂದೆ.
ಅಮ್ಮ, ನನ್ನ ಕ್ಲೀನಾಗಿ ಯಾರು ತಿಂದಿಲ್ಲ.
ನಾನು ತುಂಬಾ ಚೆನ್ನಾಗಿ ತಿಂದೆ. ನಾನು ತುಂಬಾ ಚೆನ್ನಾಗಿ ತಿಂದೆ.
ಲೈಫಲ್ಲಿ ನೆನ್ಸ್ಕೋಬೇಕು. ಮಸಾಲೆ ಪುರಿ ತಿನ್ನಕ್ ಹೋದಾಗ ಅವ್ನು ಬಾಯಿ ನೋಡ್ಕೊಂಡು ನೆನ್ಸ್ಕೊಬಿಡ್ಬೇಕು.
ನಿನ್ ಬಾಯಿಗೂ ಇದು ಮಾಡ್ಲಿಲ್ಲ. ಗಿಫ್ಟ್ ಗಿಫ್ಟ್ ಯಾಕಾರ ಅಂಕಲ್ನ ಕೇಳೋದ, ಉಸ್ತುವಾರಿನ ಯಾರು ಗೆದ್ರು ಅಂತ ಕೇಳು.
ಕೊಡ್ಬೇಕು.
ಇಷ್ಟೆಲ್ಲ ತಿಂದಿದ್ಕೆ ಈಗ ಸುಖ ಪುರಿ ಫ್ರೀ ಅಂತೆ.
ಕುಡಿಬೇಡ.
ಎತ್ಕೊಳ್ಳಿ ಎಲ್ರು.
ನಿಂಬೆಹಣ್ಣು ಹಾಕಿಲ್ವಾ?
ಫೈನಲಿ ಇದ್ರ ಬಗ್ಗೆ ಅಂತೂ ಹೇಳಲೇಬೇಕು. ನಾವು ಪಾನಿಪುರಿ ಚಾಲೆಂಜ್ ತಗೊಂಡಿದ್ದು ಇದೇ ಅಂಗಡಿನಲ್ಲಿ. ಟೇಸ್ಟ್ ಅಂತೂ ಆಸಮಾಗಿತ್ತು, ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಕ್ಲೀನಂಗೂ ಕೂಡ ಕೊಟ್ಟರು. ತಿಂದಾಗ ಅಷ್ಟು ಚಾಲೆಂಜ್ನ ಮಾಡಿದ್ರು ಕೂಡ ಎಲ್ಲೂ ಕೂಡ ಒಂದು ರೀತಿಯಲ್ಲಿ ಚೆನ್ನಾಗಿಲ್ಲ ವ್ಯಾ ಅಂತ ಅನ್ನಿಸ್ಲಿಲ್ಲ. ಅಷ್ಟು ಚೆಂದ ಸರ್ವ್ ಮಾಡಿದ್ರು ಆ್ಯಂಡ್ ಟೇಸ್ಟಿಯಾಗಿ ಕೂಡ ಇತ್ತು. ಹಂಗಾಗಿ thank you so much ಒಂದೊಳ್ಳೆ ಪಾನಿಪುರಿ ಕೊಟ್ಟಿದ್ದಕ್ಕೆ. ಫೈನಲಿ ಇವತ್ತಿನ ಒಂದು ಪಾನಿಪುರಿ ಚಾಲೆಂಜಲ್ಲಿ ಗೆದ್ದಿರುವಂಥದ್ದು ಇಂಚರ ಅವರಿಗೆ
ನಾನೇ 4 ಪ್ಲೇಟ್ಸ್ ತಿಂದಿದ್ದೀನಿ.
ಇವತ್ತಿನ ಒಂದು ಗಿಫ್ಟ್ ಅವರಿಗೆ ಸೇರ್ತಾ ಇದೆ.
ಹೊಟ್ಟೆ ಬಂದ್ಬಿಡ್ಬೇಕು ಕಣ್ಣಲ್ಲಿ. Thank you, thank you so much.
ಮನೆಗೆ ಹೋದ್ಮೇಲೆ ಚೆಕ್ ಮಾಡಿ ಅದನ್ನ ವಿಡಿಯೋ ಮಾಡಿ ನನಗೆ ಕಳಿಸ್ಕೊಡಿ. ಅದನ್ನು ಕೂಡ ಸಬ್ಸ್ಕ್ರೈಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳೋಣ, ಓಕೆನಾ?
Okay, ತುಂಬಾ ಖುಷಿ ಆಗ್ತಿದೆ, ಹೊಟ್ಟೆ ಫುಲ್ ಆಗ್ಬಿಟ್ಟಿದೆ.
ಹೆಂಗ ಅನಿಸ್ತೈತೆ? ಫೀಲಿಂಗ್ ಶೇರ್ ಮಾಡಿ.
ತುಂಬಾ ಖುಷಿ ಆಗ್ತಿದೆ, ಹೊಟ್ಟೆ ಫುಲ್ ಆಗ್ಬಿಟ್ಟಿದೆ. ಪಾನಿಪುರಿ ಚೆನ್ನಾಗಿತ್ತು, ಗಿಫ್ಟ್ ಆಗಿದೆ ಅಂತ ನೋಡ್ಬಿಟ್ಟಿದ್ದೆ. Thank you so much.
and ಇವ್ರ Feelings ಕೇಳಿ ಹೋಗ್ಲಿ, ಸೋತಿದ್ರು ಪರವಾಗಿಲ್ಲ, ಹೆಂಗ ಅನ್ನಿಸ್ತು ಅಂತ.
ನನ್ನ ಗೆಲ್ಸ್ ಇರೋ, ಏ ವಿನಾ ಸ್ವೀಟ್ ಕೊಡ್ತೀನಿ ಇರು.
ನನ್ಗೇನ್ ಫೀಲ್ ಆಯ್ತು,
ನನ್ನ ಗೆಲ್ಸ್ಕೊಟ್ಟಂತ ಪಾನಿಪುರಿಗೆ ಧನ್ಯವಾದಗಳು. ಪಾನಿಪುರಿಗೆ
ನನ್ಗೇನ್ ಫೀಲ್ ಆಯ್ತಾ ಇಲ್ಲ.
ನಾನು ಸೋತಿ ಅಂತ ಏನ್ ಫೀಲ್ ಆಗ್ತಿಲ್ಲ. ಏನ್ ಫೀಲ್ ಆಗ್ತಿದೆ ಅಂದ್ರೆ, ಅದ್ ತಿನ್ನೋ ಬದ್ದಲ್ಲಿ ಪಾನಿಪುರಿ ಟೇಸ್ಟ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ತಿಂದಿಲ್ವಲ್ಲ ಫೀಲ್ ಆಗ್ತಿದೆ ಅಷ್ಟು ಬಿಟ್ರೆ ಇನ್ನೇನಿಲ್ಲ.
ಅಲ್ಲಿ ಟೇಸ್ಟ್ ತಿನ್ಬೇಕು, ತಿನ್ಬೇಕು ಅಂತ
ಸೋತು ಅಂತೇನ್ ಬೇಜಾರಿಲ್ಲ. ಆ ಗಿಫ್ಟ್ ನ ನನ್ನ ಎದುರುಗಡೆನೆ ಓಪನ್ ಮಾಡಿದ್ರೆ ನನ್ ಕಣ್ಣಲ್ಲಿ ನೋಡ್ಕೊಡ್ತಿದ್ದೆ.
ಹೋಗು, ಜ್ಯೂಸ್ ತಗೋ ಕುಡಿ ಹೋಗು. ಬಿಡು, ಇಲ್ಲೇ ತೆಗಿತೀನಿ, ನಿಂತ್ಕೊ, ಹೋಗ್ಲಿ ತೆಗಿತೀನಿ.
ವಿಡಿಯೋ ನೋಡಿ ಬಾ, ಬೇಡ ಮನೆಗೆ ಹೋಗ್ಬಿಟ್ಟು ನೋಡು.
ಬೇಡ ಬಿಡವ.
ವಿಡಿಯೋ ಮಾಡಿ ಕಳ್ಸ್ಕೊಡು ನನಗೆ, ಓಕೆನಾ?
ವಿಡಿಯೋ ಓಪನ್ ಮಾಡ್ಲಿ
ಮನೆಗೆ ಹೋಗಿ ನೋಡಿ, ವಿಡಿಯೋ ನೋಡಿ ಬಿಡು,
ಅಲ್ಲಿ ಏನಾರು ಇದ್ರೆ ಮಮ್ಮಿ ಇವರೇ ಹಾಳು ಮಾಡ್ತಾರೆ. ಅಯ್ಯೋ ಮಮ್ಮಿ, ಕಳ್ಳೆ ಬಂದ್ಬಿಟ್ಟು.
ಆಯ್ತಾ? ಹೊರಡೋಣ, ಇರು ಇರು.
ನೀನ್ ಅಮ್ಮನ್
Okay SheelaRamesh, thank you for the panipuri party.
three
ಜೊತೆಗೆ ಚಾಲೆಂಜ್.
ಜೊತೆಗೆ ಎರಡೇ ಪ್ಲೇಟ್ ತಿಂದಿದ್ದು, ಅದನ್ನು ಎಂಜಾಯ್ ಮಾಡ್ಕೊ ತಿನ್ಲಿಲ್ಲ, ಗಬ ಗಬ ತಿಂದು ಅದು ಗೆಲ್ಲೂ ಇಲ್ಲ.
ಪಾನಿಪುರಿ ತಿನ್ನಾಯ್ತು.
ಹಾ, ಓಕೆ, ಇದಾಗಿತ್ತು ಇವತ್ತಿನ ಒಂದು ಪಾನಿಪುರಿ ಚಾಲೆಂಜ್ ವ್ಲಾಗ್.
ನಾನು 4 ತಿಂದೆ.
ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋಗಾಗಿ ವೇಟ್ ಮಾಡ್ತಾ ಇರಿ. ಸಿಗ್ತೀನಿ ಅಲ್ಲಿವರೆಗೂ. Until then, take care, bye bye, love you all.
ಆ್ಯಂಡ್ ಫೈನಲಿ ಮನೆಗೆ ಬಂದೆ. ನೋಡಿದ್ರಲ್ಲ ಇವತ್ತಿನ ಒಂದು ಮೋಜು ಮಸ್ತಿನ. ಎಸ್, ಚಾಲೆಂಜ್ ಅಂತೂ ಹೆಂಗಿತ್ತೋ ಏನೋ ಗೊತ್ತಿಲ್ಲ, ಬಟ್ ಎಲ್ಲರೂ ಸಖತ್ ಎಂಜಾಯ್ ಮಾಡಿದ್ವಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಫೀಲಿಂಗೇ ಒಂಥರ ವಾವ್ ಅನ್ನೋ ರೀತಿನಲ್ಲಿತ್ತು. ಒಂದು ಮೆಮೊರಿ ಅಂತ ಹೇಳ್ಬೋದು. ಇವೆಲ್ಲ ಇರಬೇಕು ಮೆಮೊರೀಸ್ಗೆ. ಇದೆಲ್ಲ ಒಂದು ರೀತಿ ಈ ಥರ ಮಾಡಿದ್ವಿ ಹಿಂಗೆ ಅಂತ ಹೇಳಿ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ತುಂಬ ಎಂಜಾಯ್ ಮಾಡಿ ಚಾಲೆಂಜ್ನ ಎಲ್ಲರೂ ಕೂಡ ಕಂಪ್ಲೀಟ್ ಮಾಡಿದ್ವಿ. ತುಂಬ ಖುಷಿ ಆಯಿತು. ನಿಮ್ಮೆಲ್ರಿಗೂ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ ಅಲ್ವಾ? ಎಸ್.
ತ್ವಚೆಯ ಸೋಂಕು ಅದು ಮತ್ತೆ ಮತ್ತೆ ಬರುತ್ತೆ. ತ್ವಚೆಯ ಸೋಂಕಿಗೆ ಕಾರಣ ಕೀಟಾಣು. ಇನ್ಮುಂದೆ ಬಾರದಂತೆ ತಡೆಯಲು ಟ್ರೈ ಮಾಡು ಹೊಸ ಲೈಫ್ ಬಾಯ್. ಈಗ ಬೇವು ಮತ್ತು ಆಲೋಗಳಲ್ಲಿ ಉತ್ತಮ ಅಂಶದೊಂದಿಗೆ ಇದು ತ್ವಚೆಗೆ 100% ಉತ್ತಮ ಸುರಕ್ಷೆ ನೀಡುತ್ತೆ. ಹೊಸ ಲಿಕ್ವಿಡ್ ಬಟ್ಟೆಯ ಹೊಸದರ ತರ ಹೊಳಪನ್ನ ಹಾಗೆ ಇರ್ತದೆ 100 ವರ್ಷದ ತನಕ. ಟೆಸ್ಟ್ ಮಾಡೋಣ. 100 ವರ್ಷ ಮುಗೀತು. ಈಗ ನೋಡೋಣ, ಇದನ್ನು ರಿಟರ್ನ್ ಮಾಡಬೇಕು. ಬೇರೆ ಡ್ರೆಸ್ ಕೊಟ್ಟು ನೀವು ಕೂಡ ಹೊಸದು ಅನ್ಕೊಂಡ್ಬಿಟ್ರೆ ಆಗುತ್ತೆ. ಹೊಸ ಲಿಕ್ವಿಡ್ ಬಟ್ಟೆಯ ಹೊಸದರ ತರ ಹೊಳಪನ್ನ ಹಾಗೆ ಇರ್ತದೆ 100 ವರ್ಷದ ತನಕ. ನಾನು ಪ್ರತಿದಿನ ಬೆಳಗ್ಗೆ ಉಗುರು ಬೆಚ್ಚನ ನೀರಿಗೆ ಶ್ರೀಕೃಷ್ಣ ತುಪ್ಪ ಹಾಕಿ ಕುಡಿಯಕ್ಕೆ ಶುರು ಮಾಡಿದೆ. ನನ್ನ ಜೀರ್ಣಶಕ್ತಿಯನ್ನು ಸುಧಾರಿಸ್ತು, ಗ್ಯಾಸ್ಟ್ರಿಕ್ ಸಮಸ್ಯೆನೂ ಕಂಟ್ರೋಲಿಗೆ ಬಂತು. ಶ್ರೀಕೃಷ್ಣ ಶುದ್ಧ ಹಸುವಿನ ತುಪ್ಪ.
What is this?
ಏನಮ್ಮ, ನಿಮಗೆ ನೆಗಡಿನ? ಅಶ್ವಗಂಧಿ ಜ್ಯೂಸ್ ಬಗ್ಗೆ ಫಾರ್ವರ್ಡ್ ಕಳಿಸಿದ್ದೀನಿ ನೋಡು. ತುಳಸಿ, ಜ್ಯೇಷ್ಠ ಮತ್ತು ಬೆನಿಫಿಟ್ಸ್ ಫಾರ್ವರ್ಡ್ ಮಾಡಿದ್ದೀನಿ. ಹೆಂಗ್ ಹೇಳಿ ನನ್ನ ಹತ್ರ?
ಏನಾದ್ರೂ ಫಾರ್ವರ್ಡ್ ಮಾಡಬೇಕು ಅಂದ್ರೆ ಇದು ಮಾಡಿ. ನ್ಯಾಚುರಲ್ ಕೇರ್ನಲ್ಲಿರುವ ಐದು ಮೂಲಿಕೆಗಳು ನಿಮ್ಮನ್ನು ಒಳಗಿನಿಂದ ಸ್ಟ್ರಾಂಗ್ ಆಗಿಸುತ್ತವೆ. ಅದರಲ್ಲಿದ್ದು natural care.
Mummy, what is this? Gift ತೆಗಿಯಕ್ಕೆ ಒಂದು ಗಂಟೆ ಬೇಕು ಅನ್ಸ್ತದೆ. ಬೆಟರ್ ಡಲ್ ಇರ್ಲಿ ಹೇಳ್ತಾ ಇದ್ದೀನಿ. ಮೋಸ್ಟ್ಲಿ ಇದಕ್ಕೆ ಟೈಮ್ ಆಯ್ತು ಅನ್ಸುತ್ತೆ ಕಾಂಪಿಟೇಷನ್ ಸ್ಟಾರ್ಟ್ ಮಾಡಕ್ಕೆ. ತುಂಬ ಹೋಗಿದ್ರು ಗಿಫ್ಟ್ ತರಕ್ಕೆ.
ಸುಧರ್ಮ ಡಾಬಲ್ಲಿ ಮತ್ತೆ ಡಾನ್ಸಲ್ಲಿ ನನ್ನ ಜಡೆ ನನ್ನ ಪ್ರೈಡ್.
ಎಲ್ಲಿ ಸಿಕ್ತು ಇಷ್ಟೊಂದು ಬಾಕ್ಸ್ ಹೋಗಿ?
ಅದೇ ಹೇರ್ ಫಾಲ್ ನಿಂದ ನನ್ನ ಜಡೆ ಮಲ್ಲಿಗೆ ದಾರದಂತೆ ತುಂಬಾ ತೆಳ್ಳಗೆ ಕಾಣಿಸುತ್ತೆ. ಆಗ್ಲೇ ನಾನು ಡವ್ ಪಡ್ಕೊಂಡೆ. ಹೊಸ ಡವ್ ಕಾಳಂಶ ಮಾಯಿಶ್ಚರೈಸಿಂಗ್ ಮಿಲ್ಕ್ ಮತ್ತು ಕೆರಾಟಿನ್ ಆಕ್ಟಿವ್ಸ್ನೊಂದಿಗೆ ಕೂದಲ ಮುರಿಯುವಿಕೆ 99% ವರೆಗೆ ಕಡಿಮೆ ಮಾಡುತ್ತೆ.
ಮಮ್ಮಿ, ನನ್ನ ಪೇಷನ್ಸ್ ಚೆಕ್ ಮಾಡ್ತಾ ಇದೆಯಾ?
ಬಲಿಷ್ಠ ದಟ್ಟವಾಗಿ ಕಾಣುವ ಕೂದಲಿಗಾಗಿ ನಂಬಿ ಹೊಸ ಡವ್ ಹೇರ್ ಫಾಲ್.
ಇಷ್ಟೊಂದು ಬಾಕ್ಸ್ ಎಲ್ಲ ಸುಮ್ಮನೆ ವೇಸ್ಟ್ ಆಯ್ತು. ಎಲ್ಲಿ ಇಷ್ಟೊಂದು ಬಾಕ್ಸ್ ಹೋಗಿ?
ಬಂದಿದೆ ಹೊಸ
ಕೇಕ್ ಇಷ್ಟೊಂದು ಬಾಕ್ಸ್ ಇದ್ದಾರಾ?
ಕಠಿಣ ಕಲೆಗಳನ್ನು ತೆಗೆಯುತ್ತದೆ.
ಓ, at last.
ಹೊಸ ಸರ್ಫ್ ಎಕ್ಸೆಲ್.
ಇದು ಎಕ್ಸ್ಟ್ರಾ ಕ್ಲಾಸ್ಗಾಗಿ, ಇದು ಎಕ್ಸ್ಟ್ರಾ ಕರಿಕ್ಯುಲರ್ಗಾಗಿ, ಇದು ಎಕ್ಸ್ಟ್ರಾ ಟ್ರೈನಿಂಗ್ಗಾಗಿ.
Baby lips.
ಮತ್ತು ಇಷ್ಟು ಎಕ್ಸ್ಟ್ರಾ ಮಾಡಲು ಎಕ್ಸ್ಟ್ರಾ ಹಾರ್ಲಿಕ್ಸ್. ಈಗ ಹಾರ್ಲಿಕ್ಸ್ನ 10 ರೂಪಾಯಿ ಸ್ಯಾಶೆಯಲ್ಲಿ ಸಿಗುತ್ತದೆ 20% ಎಕ್ಸ್ಟ್ರಾ.
ನನ್ನ ಕೊನೆ ಉಸಿರೋ ತನಕ ಗಂಡಸನ್ನ ದ್ವೇಷ ಮಾಡ್ತಾನೆ ಇರ್ತೀನಿ. I hate them.
ಗಂಡಸರನ್ನ ದ್ವೇಷಿಸುವ ಹೆಣ್ಣಿಗೆ ಹೆಣ್ಣನ್ನ ಪೂಜಿಸುವ ಗಂಡೆ ಯಜಮಾನ. ಇದೇ ಸೋಮವಾರ.
ಬಾಕ್ಸ್ ತುಂಬಾ ಕ್ಯೂಟ್ ಆಗಿದೆ. ಕ್ಯೂಟ್.
ಈ ವರ್ಷ ನನ್ನ ಫೇವ್ರೇಟ್. ನನ್ನ ಗಾಡಿ ಕೀ ಬಂಚಾಯ್ತು. And of course my favourite chocolate.
ನನ್ನ ಫೇವರೇಟ್ ಜಾಗ ಇದು. Bathroom ಎಷ್ಟು ಬಂದಿತ್ತು ನಂಗೆ.
Thank you. ಇದು ಆಕ್ಚುಲಿ ಗಿಫ್ಟು ಕಾಂಪಿಟೇಷನ್ ವಿನ್ ಆದವ್ರಿಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ತಂದಂಗಿತ್ತು. And I won, of course. Thank you for the gift.